ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಫೋರ್ಟೀನ್ ಫೆಬ್ರವರಿ ವ್ಲಾಗ್, ಅಂದರೆ valentine's day special vlog ಅಂತಲೇ ಹೇಳಬಹುದು. ಸೊ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಈವ್ನಿಂಗು ಹಸ್ಬೆಂಡು ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಆದ್ಯನೂ ರೆಡಿಯಾಗಿ ನಿಂತಿದ್ದಾಳೆ ಆ್ಯಂಡ್ ನಾನು ಕೂಡ ರೆಡಿ ಆಗಿದ್ದೀನಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ವಿಡಿಯೋ ಕೊನೆವರೆಗೂ ನೋಡಿ. ಆ್ಯಂಡ್ ನಾವು ವ್ಯಾಲೆಂಟೈನ್ಸ್ ಡೇನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಸೊ ನಾವು ವ್ಯಾಲೆಂಟೈನ್ಸ್ ಡೇ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಏನು ಅಂದ್ಕೊಂಡು ಹೋಗಿರಲಿಲ್ಲ. ಜಸ್ಟ್ ಹೋಟೆಲ್ಗೆ ಹೋಗಿ ಏನಾದರೂ ತಿನ್ಕೊಂಡು ಹಾಗೆ ಸೆಲೆಬ್ರೇಟ್ ಮಾಡಿ ಬರೋಣ ನಮ್ಮಷ್ಟಕ್ಕೆ ನಾವೇ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಹೋಗಿ ನೋಡಿದರೆ ಗ್ರ್ಯಾಂಡಾಗಿಯೇ ಡೆಕೋರೇಷನ್ ಮಾಡಿದರು ಹೋಟೆಲಲ್ಲಿ. ಸೊ ಅಲ್ಲಿ ಹೋದ ತಕ್ಷಣ ಅದು ತುಂಬಾ ಚೆನ್ನಾಗಿ ಅನ್ನಿಸ್ತು, because Valentine day special ಆಗಿಯೇ ಅವರು ಅಲ್ಲಿ ರೆಡಿ ಮಾಡಿದರು. ಆ್ಯಂಡ್ ನಾವು ಹೋಗಿದ್ದಕ್ಕೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ನಾವು ಬಂದಿರೋ ಹೋಟೆಲ್ ಬಂದುಬಿಟ್ಟು ನಂದಿನಿ ಹೋಟೆಲ್ ಅಂತ. ಇದು Athaniಯ ಹೊರಭಾಗದಲ್ಲಿದೆ ಆ್ಯಂಡ್ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಹಾಗಾದರೆ ಒಳಗಡೆ ಹೋಗೋಣ. ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹೋಟೆಲು ಕೂಡ ತುಂಬ ಚೆನ್ನಾಗಿದೆ ಇದು. ಇಲ್ಲಿ ಫುಡ್ ಸರ್ವೀಸು ಕೂಡ ಅಷ್ಟೇ ಚೆನ್ನಾಗಿದೆ. ಡೇದಲ್ಲಂತೂ ಇದು ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಬಟ್ ಇವಾಗ ನೈಟ್ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರ್ ಆಗಿ ನಿಮಗೆ ಕಾಣಿಸ್ತಾ ಇಲ್ಲ. ಬಟ್ ಡೇದಲ್ಲಿ ಬಂದರೆ ಅಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಥರ ಚಿಕ್ಕ ಚಿಕ್ಕ ರೂಮ್ಗಳನ್ನು ಇಲ್ಲಿ ಮಾಡಿದ್ದಾರೆ ಹೋಟೆಲಲ್ಲಿ. ಆ್ಯಂಡ್ valentine's day special ಇರೋದ್ರಿಂದ ಆಲ್ಮೋಸ್ಟ್ ಇಲ್ಲಿ ಕಪಲ್ಸು, ಫ್ಯಾಮ್ಲಿ ಎಲ್ಲ ಬಂದಿದ್ದರು. ಆ್ಯಂಡ್ ಇಲ್ಲಿ ಒಂದು ಚಿಕ್ಕ ಹಾಲ್ ಕೂಡ ಇದೆ. ಸೊ ಇಲ್ಲಿ ಬರ್ಡೇ ಆ್ಯಂಡ್ ಆ್ಯನಿವರ್ಸರಿ ಆ್ಯಂಡ್ ಮದುವೆ ಪಾರ್ಟಿ ಹೀಗೇನಾದರೂ ಇದ್ದರೆ ಇಲ್ಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿಕೊಡ್ತಾರೆ. ಸೊ ಅದ್ರ ಸರ್ವಿಸ್ ಬಂದುಬಿಟ್ಟು ಬೇರೆಯೇ ಇರುತ್ತೆ. ಆ್ಯಂಡ್ ನಾವು ಈ ರೂಮನ್ನು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಈ ಹೋಟೆಲ್ ಬಂದುಬಿಟ್ಟು ತುಂಬಾ ಹಳೇದು, Athani ಸೈಡಲ್ಲಿರೋರಿಗೆಲ್ಲ ಗೊತ್ತಿರತ್ತೆ.
ಆ್ಯಂಡ್ ಇಲ್ಲಿ ನೋಡಿ ಒಂದು ಕ್ಯಾಟ್ ಇತ್ತು, ತುಂಬಾ ಚೆನ್ನಾಗಿತ್ತದು. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಇಲ್ಲಿ ನೋಡಿ ಆದ್ಯ ಈ ಲೈಟಿಂಗ್ಸ್ ಎಲ್ಲ ನೋಡಿ ತುಂಬಾ ಖುಷಿಯಾಗಿದ್ಲು. ಆ್ಯಂಡ್ ಅವಳಿಗಂತೂ ಇಲ್ಲಿ ಬಲೂನ್ ಸಿಕ್ಬಿಡ್ತು. ಸೊ ಬಲೂನ್ ತೊಗೊಂಡು ಆಟ ಆಡ್ತಾ ಇದ್ಲು. ಆ್ಯಂಡ್ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ಗೆ ಆಫೀಸಿಂದ ಫೋನ್ ಬಂದಿತ್ತು. ಸೊ ಅವರು ಮತ್ತೆ ಆಫೀಸ್ಗೆ ಹೋದರು. ಸೊ ಇವಾಗ ನಾನು ಆದ್ಯ ಅಷ್ಟೇ ಇದ್ದೀವಿ. ಅವಳಿಗೆ ಪಾಪಡ್ ಬೇಕು ಅಂದ್ಲು. ಸೊ ಅದನ್ನು ಆರ್ಡ್ರ್ ಮಾಡಿದ್ವಿ. ಸೊ ಮತ್ತೆ ಹಸ್ಬೆಂಡ್ ಬಂದರು. ಆ್ಯಂಡ್ ಇವಾಗ ಏನಾದರೂ ಆರ್ಡ್ರ್ ಮಾಡಬೇಕು ಅಂತ ವೇಟ್ ಮಾಡ್ತಾ ಇದ್ವಿ. ಸೊ ಈ ಥರ ನಾವು ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ತಾವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಥವಾ ಮಾಡಿದ್ರೋ ಇಲ್ವೋ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ಥರ ಡೇಸ್ ಬಂದಾಗ ಆದಷ್ಟು ನಾವು ಸೆಲೆಬ್ರೇಟ್ ಮಾಡೋಣ, because ಲೈಫಲ್ಲಿ ಪ್ರಾಬ್ಲಮ್ಸು ಸ್ಟ್ರಗಲ್ಲು ಎಲ್ಲ ಇದ್ದೇ ಇರುತ್ತೆ. ಸೊ ಈ ಥರ ದಿನಗಳ ಬಂದಾಗ ಅಟ್ಲೀಸ್ಟ್ ನಾವು ಸ್ವಲ್ಪ ಖುಷಿಯಾಗಿ ಕೂಡ ಸ್ಪೆಂಡ್ ಮಾಡ್ಬೋದು. ಹಾಗಾಗಿ ಸೆಲೆಬ್ರೇಟ್ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಸೊ ತಮ್ಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Celebration ಮಾಡಬೇಕು ಅಂದರೆ ತುಂಬ ದೊಡ್ಡದಾಗೆ ಮಾಡಬೇಕು ಅಂತೇನಿಲ್ಲ, ಈ ಥರ ಚಿಕ್ಕ ಚಿಕ್ಕದಾಗಿ ಕೂಡ ಸೆಲೆಬ್ರೇಷನ್ ಮಾಡ್ಬೋದು. ಮಾಡೋ ಮನಸ್ಸಿದ್ರೆ ಹೇಗೆ ಬೇಕಾದರೂ ಸೆಲೆಬ್ರೇಷನ್ ಮಾಡ್ಬೋದು. ಅಥವಾ ಮನೇಲಿ ಏನಾದರೂ ಸ್ಪೆಷಲ್ ಅಡುಗೆ ಮಾಡಿ ಅಥವಾ ಏನಾದರೂ ಸ್ಪೆಷಲ್ ಡಿಶ್ ಮಾಡಿ ಒಬ್ರಿಗೊಬ್ರು ವಿಶ್ ಮಾಡಿ ಹಾಗೆ ಕೂಡ ಸೆಲೆಬ್ರೇಷನ್ ಮಾಡಬಹುದು. ಸೊ ಮಾಡೋ ಮನಸ್ಸು ಮಾಡಬೇಕು ಅಷ್ಟೇ.
ನನ್ನ ಅನಿಸಿಕೆಗಳನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಏನಾದರೂ ತಪ್ಪು ತಡೆ ಆಗಿದ್ದರೆ ಪ್ಲೀಸ್ ಕ್ಷಮಿಸಿ. ಆ್ಯಂಡ್ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಮ್ಮ valentine's day special vlog. ಇವತ್ತಿನ ವ್ಲಾಗ್ ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸೊ ಇವಾಗ ನೈಟು ಎಂಟು ಗಂಟೆ ಆಯಿತು. ನಂತರ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಆದ್ಯ ಮತ್ತೆ ಅಲ್ಲಿ ಬಲೂನ್ ತರೋಕೆ ಅಂತ ಹೋದ್ಲು. ಸೊ ಮತ್ತೆ ಅವ್ರ ಅಪ್ಪಾಜಿ ಹೋಗಿ ಕರ್ಕೊಂಡು ಬರ್ತಾ ಇದ್ದಾರೆ ಅವಳಿಗೆ. ಸೊ ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ತಾವೆಲ್ಲ ಕೊನೆವರೆಗೂ ನೋಡಿದ್ದೀರಾ ಅಂದ್ಕೊಳ್ತೀನಿ. ಸೊ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.